ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಿವತ್ತು ವಿಡಿಯೋ ಸ್ವಲ್ಪ ಲೇಟ್ ಆಯಿತು, ಓಕೆ. ಆದರೆ ನಿನ್ನೆ ಯಾಕೆ ವಿಡಿಯೋ ಬರಲಿಲ್ಲ ಅಂತ ಅಂತೀರಿ. ನಿನ್ನೆ ಒಂದು ದಿವಸ ಎಲ್ಲರೂ ಎಂಜಾಯ್ ಮಾಡಲಿ, ಹಾಲಿಡೇ ಅದ ಅಂತ ತಿಳ್ಕೊಂಡು ಬಿಟ್ಟಿದ್ದೆ ನೋಡ್ರಿ. ಮತ್ತು ಇನ್ನೂ ಒಂದು, ನಾನು ನಿನ್ನೆ ಹೇಳಬೇಕಾದ್ದನ್ನು ಮೊನ್ನೆನೇ ಹೇಳಿದ್ದೆ, ಗುರುವಾರ ದಿವಸ ಪೂಜಾ ಹೆಂಗೆ ಮಾಡಬೇಕು, ಏಕಾದಶಿ ಬಂದದ ಅಂಥೇಳಿ. ಆದರೆ ಬಹಳ ಜನರು ಅದನ್ನು ವಿಡಿಯೋ ನೋಡಿಲ್ಲೋ ಏನೋ ಗೊತ್ತಿಲ್ಲ, ಮತ್ತು ಸೇಮ್ ಕಮೆಂಟ್ಸು ಗುರುವಾರ ದಿವಸ ಏಕಾದಶಿ ಅದ ಹ್ಯಾಂಗೆ ಮಾಡೋದು ಅಂಥೇಳಿ ಸೇಮ್ ಕಮೆಂಟ್ ಬಂದಾಗ ನಾನು ಹೇಳಿದ್ದನ್ನೇ ಕೇಳಿದ್ರೆ ನಾನೇನು ಮಾಡಬೇಕು? ಮತ್ತು ಕಮೆಂಟಿಗೆ ಆನ್ಸರ್ ಮಾಡಲಿಲ್ಲ ಅಂದ್ರೆ ಆನ್ಸರ್ ಮಾಡಿಲ್ಲ ಅಂತ ಹೇಳಿ ಕೇಳ್ತೀರಿ. ಪ್ಲೀಸ್ ದಯಮಾಡಿ ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಆಲ್ಮೋಸ್ಟ್ ನಾನು ನೀವು ಕೇಳಿದ ಪ್ರಶ್ನೆಗಳಿಗೆ ಈ ವಿಡಿಯೋದಾಗ ಆನ್ಸರ್ ಮಾಡಿರ್ತೀನಿ. ನೀವು ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ. ನೀವು ನೋಡ್ಲಾರ್ದೆ ಬರೇ ಕ್ವಶನ್ ಕೇಳಿದ್ರೆ, ಕಮೆಂಟ್ ಹಾಕಿದ್ರೆ ನಾನು ಹೆಂಗೆ ಆನ್ಸರ್ ಮಾಡಬೇಕು? ಅದಕ್ಕೆ ನಾನು ಹೇಳಲಾರ್ದಕ್ಕೆ ಅಷ್ಟೇ ಆನ್ಸರ್ ಮಾಡ್ತೀನಿ ರೀ. ಆಲ್ರೆಡಿ ಹೇಳಿದ್ದನ್ನೇ ಸೇಮ್ ಕ್ವಶನ್ ನೀವು ಕೇಳಿದ್ರೆ ಆನ್ಸರ್ ಮಾಡಂಗಿಲ್ಲ. ಅವಾಗ ನೀವು ತಿಳ್ಕೊಂಡು ಬಿಡ್ರಿ, ಇದ್ರೊಳಗೆ ನಾ ಹೇಳೀನಿ ಅಂತ ತಿಳ್ಕೊರಿ. ಮತ್ತು ಈಗ ನೋಡ್ರಿ, ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಅದ, ಅದಕ್ಕೆ ಒಂದು ತಲೆಗೆ ವೇಲ್ ಕಟ್ಕೊಂಡೇ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಯಾಕಂದ್ರೆ ಮುಂಜಾನೆ ಮಾತ್ರ ಥಂಡಿ, ಅಷ್ಟು ಥಂಡಿ. ಅದ್ರ ಜೊತೆ ಜೊತೆಗೆ ಸೈಕ್ಲೋನು, ಬರೇ ಥಂಡಿ ಇದ್ರೆ ಏನೂ ಅನ್ಸಂಗಿಲ್ಲ, ಸೈಕ್ಲೋನ್ ಇಫೆಕ್ಟ್ ಅಂತೂ ಸಿಕ್ಕಾಪಟ್ಟೆ ಅದ. ಎಲ್ರಿಗೂ ಕೆಮ್ಮು, ನೆಗಡಿ, ಜ್ವರ ನೋಡೇ ನೋಡ್ಲಿಕತ್ತೀವ್ರಿ. ಮತ್ತು ಇವತ್ತು ಏಕಾದಶಿ, ಇವತ್ತು ಸಫಲ ಏಕಾದಶಿ ಹೆಸರೇ ಹೇಳಿಬಿಡ್ತದ್ರಿ. ಒಳ್ಳೆಯ ಫಲಗಳು ನಮ್ಗೆ ಪ್ರಾಪ್ತಿಯಾಗಬೇಕಾದ್ರೆ ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕು ಅಂತೇಳಿ. ಇದು ನೋಡ್ರಿ, ನಾವು ಬರೀ ಒಂದು ಏಕಾದಶಿ ಆಚರಣೆ ಮಾಡುವುದರಿಂದ ವೈಕುಂಠ ಪ್ರಾಪ್ತಿ ಆಗ್ತದೆ, ಮೋಕ್ಷ ಪ್ರಾಪ್ತಿ ಆಗ್ತದೆ. ಮತ್ತು ವಿಷ್ಣುವಿನ ಧ್ಯಾನ ಮಾಡಬೇಕಿದ್ರಲ್ಲಿ, ಅದರಲ್ಲದೆ ಪಾಪಗಳಿಂದ ಮುಕ್ತಿ ಆಗ್ತೇವೆ, ತೇಜಸ್ಸು ಬರ್ತದೆ. ಅದು ಅಲ್ಲದೆ ದಾನ ಧರ್ಮಗಳನ್ನು ಮಾಡಬೇಕು ಅಂಥೇಳಿ ಏಕಾದಶಿ ವ್ರತ ಹೇಳ್ತದ್ರಿ. ನಮಗೆ ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಕೈಲಿ ಏನೇನವ, ನಮ್ಮ ಹತ್ರ ಉಪವಾಸ ಮಾಡಲಿಕ್ಕಾಗ್ತದ, ದೇವರ ಧ್ಯಾನ, ಇವೆರಡನ್ನು ಮಾಡಿದರೂ ಸಾಕು, ನಾವು ಸಾಕಷ್ಟು ನಮಗೆ ಪುಣ್ಯ ಲಭಿಸಲಿಕ್ಕೆ ಒಂದು ಅವಕಾಶ. ಈ 15 ದಿವಸಕ್ಕೊಮ್ಮೆ ಬರುವ ಏಕಾದಶಿಗಳು ನೋಡ್ರಿ, 15 ದಿವಸಕ್ಕೆ ಒಂದಾದರೂ ಏಕಾದಶಿ ನಾವು ಮಾಡಬೇಕು ಆದಷ್ಟು. ಇದಕ್ಕೇನದ ನಿಮಗೆಲ್ಲ ಗೊತ್ತೇ ಅದ, ಊಟ, ತಿಂಡಿ, ತಿನಿಸು ಇದ್ಯಾವುದು ತಿನ್ನೋ ಹಾಗಿಲ್ಲ. ಆದರೂ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಎವ್ರಿ ಟೈಮ್ ಹೆಂಗೆ ಮಾಡ್ತೀರಿ, 15 ದಿವ್ಸಕ್ಕೊಮ್ಮೆ ಬರೋ ಏಕಾದಶಿಯನ್ನು ಹಾಗೆ ಪಾಲಿಸ್ರಿ ಅಂತ ಹೇಳ್ತಾ, ಈಗಾಗಲೇ ಏನು ನೋಡ್ರಿ, ಒಂದು 6-7 ತಿಂಗಳ ಹಿಂದೆ ನಾನು ನನ್ನ ಫ್ರೆಂಡ್ ಉಮಾ ಗೋಡ್ಕಿಂಡಿ ಅವ್ರು ಹಾಡ್ಯಾರ ಅಂತ ಹೇಳಿ ನಾನು ಒಂದು ಹಾಡು ಹಾಕಿದ್ದೆ. ಆವಾಗ ನೀವೆಲ್ಲರೂ ಬಹಳ ಇಷ್ಟಪಟ್ಟಿದ್ರಿ. ಈಗ ಇವತ್ತು ಏಕಾದಶಿ ಅದ, ಅದಕ್ಕೆ ಅವ್ರ ಹಾಡು ಕೇಳೋಣ್ರಿ. ಬಹಳ ಚಂದ ಅಂದರೆ ಏನದು, ಚಂದ ಅನ್ನೋ ವರ್ಡ್ ಅವ್ರ ಧ್ವನಿಗೆ ಬಹಳ ಕಡಿಮೆ ಅನಿಸ್ಬಿಡ್ತದೆ. ಯಾಕಂದ್ರೆ ಆ ಧ್ವನಿನೂ ಹಾಗೆ ಅದ, ಧ್ವನಿ ಒಳಗೆ ಭಕ್ತಿ ಶಕ್ತಿ ಎರಡೂ ಅವ. ಏನೋ ಕೇಳಿದ್ರೆ ನಮ್ಮ ಕಿವಿಯು ಇಂಪು ಅಂತ ಹೇಳಿ ಹೇಳ್ಬೋದು. ಅಂದ್ರೆ ನಮ್ಮ ಕಿವಿಯು ಏನೋ ಪುಣ್ಯ ಮಾಡಿದೇನೋ ಅಂತ ಅನಿಸ್ತದ. ಅಷ್ಟು ಚಂದ ಅವರ ಹಾಡು. ಕೇಳ್ಕೊತ ಬತ್ತಿ ಮಾಡೋಣಂತ್ರಿ. ಇವತ್ತು ಏಕಾದಶಿ, ಸ್ವಲ್ಪ ದೇವರದ್ದು ನಾಮಸ್ಮರಣೆ ಜೊತೆಗೆ ಬತ್ತಿನೂ ಮಾಡೋಣಂತ್ರಿ.
ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದು ಗಂಧ ಸುಪರಿಮಳ ವಸ್ತ್ರವಿದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ವೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು ಮಧುಪರ್ಕ ಪಂಚೋಪಚಾರವಿದು ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ, ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಸದಾ ಮಾಡದ ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಮಂತ್ರ ಮಹಾಪುರುಷ ಸೂಕ್ತಗಳಿದು ತಂತು ತಪ್ಪದೆ ತಂತ್ರ ಸಾರಗಳಿದು ಸಂತತ ಸುಖ ಸಂಪೂರ್ಣನ ಪೂಜೆಗೆ, ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ವಿಮಲ ಘಂಟೆ ಪಂಚೋಪವಾದ್ಯವಿದು. ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ವಿಮಲ ಘಂಟೆ ಪಂಚವಾದ್ಯವಿದು. ಅಮಲ ಪಂಚಭಕ್ಷ ಪರಮಾನಗಳಿದು, ಅಮಲ ಪಂಚಭಕ್ಷ ಪರಮಾನಗಳಿದು, ಕಮಲನಾಭನು ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ಕೊಳ್ಳನು. ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ ಮೂಜಗದೊಡೆಯ ಶ್ರೀ ಮೂರಾರಿಯನ್ನು. ರಾಜಾಧಿರಾಜನೆಂಬ ಮಂತ್ರ ಪುಷ್ಪಗಳಿಂದ, ರಾಜಾಧಿ ರಾಜನೆಂಬ ಮಂತ್ರ ಪುಷ್ಪಗಳಿಂದ ಪೂಜಿಸಿದರು ಬಲ್ಲ ಪುರಂದರ ವಿಠಲನು. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು.
ಎಷ್ಟು ಚಂದ ಹಾಡ್ರಿ. ಖರೇನೆ ಏಕಾದಶಿ ದಿವಸ ಏನೂ ನಾವು ಆ್ಯಕ್ಚುಲಿ ನೀರು ಕುಡಿಬಾರ್ದು ಅಂತೀವಲ್ಲ, ಇಂಥ ಹಾಡುಗಳಿದ್ದು ಅಂದ್ರೆ ಆನಂದವೋ ಆನಂದ ಅಂಥೇಳಿ ಅದಕ್ಕೆ ಬಿಡೋದು ಬ್ಯಾಡ್ರಿ. ಇನ್ನೂ ಒಂದು ಹಾಡ ಕೇಳೋಣಂತ್ರಿ.
ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಹಯವದನನ ಪಾದೋದವೆಯನ್ನೋಳು, ಹಯವದನನ ಪಾದೋದವೆಯನ್ನೋಳು ದಯ ತೋರಿ ಸಲಹೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ನಂದಿನಿ ನಳಿನಿ ಸೀತಾಮಾಲತಿ ಇಂದ್ರಲೋಕದಿರುತಿ, ನಂದಿನಿ ನಳಿನಿ ಸೀತಾಮಾಲತಿ ಇಂದ್ರಲೋಕದಿರುತಿ, ಮಂದಾಕಿನಿಯನ್ನ ಸಲಹುವ ಮಾತೆ, ಕುಂದುಗಳೆಣಿಸದೆ ಗೋವಿಂದನ ತೋರುವ ಮಾತೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಭಾಗೀರಥಿ ದೇವಿ ಬಾರೆ ಸಾಗರ ನರ್ಧಾಂಗಿ, ಭಾಗೀರಥಿ ದೇವಿ ಬಾರೆ ಸಾಗರ ನರ್ಧಾಂಗಿ, ನಾಗಲೋಕದ ವಾಸಿ ಭೋಗವತಿ, ದುರಿತವ ಕಳೆದು ಪೊರೆ, ದುರಿತವ ಕಳೆದು ಪೊರೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ವಾಸವಾದಿಯನುತ ಆಂಧ್ರ ದೇಶದಿ ಬಹುಖ್ಯಾತ, ವಾಸವಾದಿಯನುತ ಆಂಧ್ರ ದೇಶದಿ ಬಹುಖ್ಯಾತ, ಭೂಸುರ ಮಹಿಮೆ ಪ್ರಸನ್ನ ಭೂರಮಣನ ದಾಸರೆನಿಸಿ ಕಾಯೆ. ಭೂಸುರ ಮಹಿಮಾ ಪ್ರಸನ್ನ ಭೂರಮಣನ ದಾಸರೆನಿಸಿ ಕಾಯೆ.
ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ. ಜಯ ಜಯ ಹೇ ಗಂಗೆ ಜಾಹ್ನವಿ ನಮೋ ನಮೋ ಎಂಬೆ.
ಕೇಳಿದ್ರಲ್ಲ, ನಾವು ನಿಮ್ಮ ಮೂಲಕ, ನನ್ನ ಮೂಲಕ ನನ್ನ ಫ್ರೆಂಡ್ ಉಮಾ ಗೋಡ್ಖಿಂಡಿ ಅವರಿಗೆ thanks ಹೇಳಿಕ್ಕೆ ಇಷ್ಟಪಡ್ತೀನಿ ರೀ.
ಜೈ ಶ್ರೀನಿವಾಸ.
ಯಾಕಂದ್ರೆ ಎಷ್ಟು ಖುಷಿ ಅಂತಂದ್ರೆ ನಾನಂತೂ 3-4 ಸರಿ ಕೇಳೀನಿ ನೋಡ್ರಿ ಹಾಡ. ಅಷ್ಟು ಖುಷಿಯಾಗ್ಯದ, ಅಷ್ಟು ಚಂದ, ಅಷ್ಟು ಜೀವ ತುಂಬಿ ಹಾಡೋದು ನಮಗೆಲ್ಲ ಬರುವುದೇ ಇಲ್ಲ ಅಂತ ಅನ್ಸದ. ನಾವು ಹಿಂಗೆ ಯಾವಾಗ ಕಲಿತೇವೇನೋ ಅಂತನೂ ಅನಿಸ್ತದ. ಯಾಕಂದ್ರೆ ಅಷ್ಟು ಅದು ಹಾಡಿನೊಳಗೆ ಜೀವ ತುಂಬಿ ಹಾಡ ಹಾಡೋದದಲ್ರಿ, ಬಹಳ ಕಷ್ಟದ ಕೆಲಸ. ಅಷ್ಟು ಸರಸ್ವತಿ ದೇವಿ ನಿಮಗೆ ಒಲದು ಬಿಟ್ಟಾಳೇನೋ ಅಂತ ಅನ್ಸದ್ ನನಗೆ. ಮತ್ತು ಈಗೇನದ ಬತ್ತಿ ಮಾಡೋದು ನೋಡ್ಲಿಕತ್ತೀರಿ, ಗೆಜ್ಜೆ ವಸ್ತ್ರ, ಹೂ ಬತ್ತಿ ಮತ್ತು ಮಂಗಳಾರತಿ ಬತ್ತಿ ನೋಡ್ರಿ. ನಿಮಗೆ ಹೇಳಿದ್ ನಾನು ಮಂಗಳಾರತಿ ಬತ್ತಿನ ಕಲ್ಕೊಂಡ ಮೇಲೆ ನಿಮಗೆ ತೋರಿಸ್ತೀನಿ ಅಂಥೇಳಿ. ನಾನು ಮೊನ್ನೆನೇ ಕಲ್ಕೊಳ್ಳೋದಂದ್ರೆ ಏನ್ರಿ, ಯಾರ ಮೂಲಕನೂ ಕಲ್ಕೊಂಡಿಲ್ಲ. ಹೂಬತ್ತಿ ಮಾಡ್ಲಿಕತ್ತಿದ್ನಿರ. ಹೂಬತ್ತಿ ಮಾಡ್ಬೇಕಾದ್ರೆ ಮ್ಯಾಲೆ ಏನು ನಾವು ಇದು ಮಾಡ್ತೀವಲ್ಲ ಬತ್ತಿ, ಹಿಂಗೆ ಮಾಡಿಬಿಡೋದ್ಲ ಇದನ್ನು ಅಂತ ಅಂದ್ಕೊಂಡು ಒಂದು ಮಾಡಿ ತೋರಿಸಿದೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಂದ್ರು ಕರೆಕ್ಟ್ ಹಿಂಗೆ ಮಾಡೋದಿರ್ತದೆ, ಇದನ್ನ ಯಾಕೆ ಕಲ್ಕೊಳ್ಳೋದು ಅಂತಂತಿ, ನನಗೆ ಯಾರ ಮೂಲಕರ ಯಾರೇ ಸಿಕ್ಕರೆ ಕಲ್ಕೋಬೇಕದು ಹೆಂಗೆ ಮಾಡೋದದು ಅಂಥೇಳಿ. ನಮ್ಮ ಅತ್ತಿ ಎಲ್ಲ ಬಂದಾಗ ನಂಗೆ ನೆನಪಾಗಿರಂಗಿಲ್ಲ ರೀ. ಹಾಗಾಗಿ ಅದನ್ನು ತೋರಿಸಿದ ತಕ್ಷಣ ನಮ್ಮ ಮನೆಯವ್ರಂದರು ಹಿಂಗೆ ಮಾಡೋದಿರ್ತದೆ, ಮಾಡು ಒಂದಿಷ್ಟು ಅಂಥೇಳಿ. ಅದಕ್ಕೆ ಇವತ್ತು ನಿಮ್ಗೆ ಈ ವಿಡಿಯೋ ಮೂಲಕ ತೋರಿಸ್ಲಿಕತ್ತೀನಿ ರೀ. ಮಂಗಳಾರತಿ ಬತ್ತಿ ಮಾಡೋದು ಸ್ವಲ್ಪ ಸ್ಲೋ ಆಗ್ತದ್ರಿ, ಯಾಕಂದ್ರೆ ಇನ್ನೂ ನನಗೆ ಅಷ್ಟೊಂದು ಪ್ರಾಕ್ಟೀಸ್ ಆಗಿಲ್ಲ. ನಿನ್ನೆಲ್ಲ ಮೊನ್ನೆನೇ ನಮ್ಮ ಮನೆಯವ್ರಿಗೆ ಒಂಚೂರು ಮಾಡಿ ತೋರಿಸಿದೆ ಹಿಂಗೆ ಅಂತ ಹೇಳಿದರು. ಅದಾದಮೇಲೆ ಇವತ್ತ ಮಾಡ್ಲಿಕತ್ತೀನಿ. ಮತ್ತು ವಿಡಿಯೋನು ಇವತ್ತೇ ಎರಡನೇ ಸರಿನೇ ವಿಡಿಯೋ ನಡ್ದದ. ಮತ್ತು ಇನ್ನೂ ಇಂಪ್ರೂವ್ಮೆಂಟ್ ಆಗ್ತದೆ, ಬರ್ಬರ್ತಾ ಬರ್ಬರ್ತಾ ಪ್ರಾಕ್ಟೀಸ್ ಆದಂಗೆಲ್ಲ ಆಗ್ತದೆ. ಆದರೆ ಟೋಟಲಿ ಗೆಜ್ಜೆ ವಸ್ತ್ರ, ಹೂ ಬತ್ತಿ ಮತ್ತು ಮಂಗಳಾರತಿ ಬತ್ತಿ ಮೂರು ಕಲ್ತಂಗಾಯ್ತು ನೋಡ್ರಿ. ನನ್ನ ಜೊತೆ ಜೊತೆಗೂ ನೀವು ಕಲ್ಕೊಂಡಿರಿ ಅಂತ ಅನ್ಕೋತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇನ್ನೂ ಒಂದು, ಇವತ್ತು ಗುರುವಾರ ಲಕ್ಷ್ಮೀದೇವಿ ಪೂಜಾ ಅಷ್ಟೇ ಇರ್ತದೆ. ಆಮೇಲೆ ಗುರುವಾರ ಲಕ್ಷ್ಮೀದೇವಿದು ನಾಳೆ ನೈವೇದ್ಯ. ನಾಳೆ ಮುಂಜಾನೆ ಎಷ್ಟು ಗಂಟೆಗೆ ನೋಡ್ರಿ, ಸೂರ್ಯೋದಯಕ್ಕೆ ನೈವೇದ್ಯ ಇರ್ತದೆ. ಆದಷ್ಟು ಈ ಧನುರ್ಮಾಸದೊಳಗೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ನೈವೇದ್ಯ ಮಾಡಿದ್ರೆ ಇನ್ನೂ ಒಳ್ಳೇದ್ರಿ. ಮತ್ತು ಸೂರ್ಯೋದಯಕ್ಕೆ 8 ಗಂಟೆವರೆಗೂ ನೈವೇದ್ಯ ನಡೀತದ್ರಿ. ನಾಳೆ ಏನು ಮಾಡಬೇಕು ಅಂತಂದ್ರೆ, ನಾಳೆ ಆದಷ್ಟು ಹೂರ್ಣಕ್ಕೆ ಹಾಕಿದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಈಗ 3 ವಾರನೂ ಹೂರ್ಣಕ್ಕೆ ಅದು ಹಾಕೋದಾಗಿಲ್ರಿ. ಹಾಗಾಗಿ ನಾಳೆ ಕಡುಬು ಅಥವಾ ಹೋಳ್ಗೆ, ಚಿತ್ರಾನ್ನ ಇವೆಲ್ಲ ನೈವೇದ್ಯ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.